ಧ್ವನಿಸುರುಳಿ ಎಂಟು, ಹಿಂಸೆ ಹಾಗೂ ಕೋಪದ ಬಗ್ಗೆ. ಬುದ್ಧರ ಬೋಧನೆಯಲ್ಲಿ ನೋವನ್ನುಂಟು ಮಾಡುವುದಾಗಲಿ, ಹಿಂಸೆಗಾಗಲಿ ಹಾಗೂ ಯಾರೊಂದಿಗೂ ಯಾವುದೇ ಕಾರಣಕ್ಕೂ ಕಠೋರವಾಗಿ ನಡೆದುಕೊಳ್ಳುವುದಕ್ಕಾಗಲಿ ಅವಕಾಶವಿರುವುದಿಲ್ಲ. ಅದಕ್ಕೆ ಕಾರಣ ಅವರು ಕಂಡ ಪರಮ ಸತ್ಯದಲ್ಲಿ ಯಾರೂ ದ್ವೇಷದಿಂದಲಾಗಲಿ, ಮೋಹದಿಂದಲಾಗಲಿ, ಹಿಂಸೆಯಿಂದಾಗಲಿ ಇಂದಿಗೂ ಮುಂದೆಂದಿಗೂ ಸುಖವಾಗಿರುವ ಸಾಧ್ಯತೆಯೇ ಇರಲಿಲ್ಲ. ಹೀಗೆಯೇ ಬುದ್ಧರ ಹಿಂಬಾಲಕರೂ ಸಹ ಇರುತ್ತಾರೆ. ಭಗವಾನರು ಅಹಿಂಸೆಯ ನಿಜ ಪ್ರತಿಪಾದಕರಾಗಿದ್ದಾರೆ. ಆದ್ದರಿಂದಲೇ ಅವರು ತಮ್ಮ ಅನುಯಾಯಿಗಳಿಗೆ ಮೈತ್ರಿಯನ್ನು ಹಾಗೂ ಕರುಣೆಯನ್ನು ಪಾಲಿಸುವಂತೆ ಆದೇಶಿಸಿದ್ದಾರೆ. ಅದನ್ನೇ ಪ್ರಥಮ ಶೀಲವನ್ನಾಗಿ ಮಾಡಿದ್ದಾರೆ. ಬುದ್ಧರ ಹೆಸರಿನಲ್ಲಿ ಇಡೀ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸದಲ್ಲೇ ಒಂದು ತೊಟ್ಟು ರಕ್ತವೂ ಚೆಲ್ಲಿರುವ ದಾಖಲೆಯೇ ಇಲ್ಲ. ಹಿಂಸೆಯನ್ನು ತರುವಂತಹ ಕೋಪ ಹಾಗೂ ದ್ವೇಷವನ್ನು ಗೆಲ್ಲುವಂತಹ ಪ್ರಾಯೋಗಿಕ ವಿಧಿವಿಧಾನಗಳನ್ನು ಸಹ ಅವರು ನೀಡಿದ್ದಾರೆ. ತಮ್ಮ ಅನುಯಾಯಿಗಳಿಗೆ ಸ್ಫೂರ್ತಿ ನೀಡಲು ಪರಿಣಾಮಕಾರಿಯಾಗಿ ಸಂದೇಶಗಳನ್ನು ನೀಡಿದ್ದಾರೆ. ಅವರ ಸಲಹೆ ಏನೆಂದರೆ, ಕಾಯದಿಂದ, ಮಾತಿನಿಂದ ಹಾಗೂ ಯೋಚನೆಗಳಿಂದ ಮೈತ್ರಿ ಹಾಗೂ ಕರುಣೆಯಿಂದಲೇ ನಡೆದುಕೊಳ್ಳುವುದಾಗಿದೆ. ಬುದ್ಧರ ಈ ಒಂದೇ ಒಂದು ಉಪದೇಶವನ್ನು ಜಗತ್ತು ಪಾಲಿಸಿದರೆ ಈ ಪೃಥ್ವಿಯಲ್ಲಿ ಸರ್ವರೂ ಸ್ವರ್ಗದಂತೆ ಇರುವ ಜೀವನವನ್ನು ನಡೆಸಬಹುದಾಗಿದೆ.
ಓ ಬಿಕ್ಕುಗಳೇ, ಒಂದು ವೇಳೆ ಡಕಾಯಿತರು ಮತ್ತು ಕೊಲೆಗಾರರು ನಿಮ್ಮ ಅಂಗಾಂಗಗಳನ್ನು ಗರಗಸದಿಂದ ಭಾಗಭಾಗವಾಗಿ ಕತ್ತರಿಸುತ್ತಿದ್ದರೂ ಅಂತಹ ಸನ್ನಿವೇಶದಲ್ಲಿ ಬಿಕ್ಕುವೊಬ್ಬನಿಗೆ ಕೋಪವು ಉದಯಿಸಿದರೆ ಆತನು ನನ್ನ ಬೋಧನೆಯನ್ನು ಪಾಲಿಸುವವನಾಗಿರುವುದಿಲ್ಲ. ಆದ್ದರಿಂದ ನಿಮ್ಮನ್ನು ನೀವು ಹೀಗೆ ಸುಶಿಕ್ಷಣ ಪಡೆದುಕೊಳ್ಳಿರಿ. ನಮ್ಮ ಮನಸ್ಸು ಕ್ಷೋಭೆರಹಿತವಾಗಿ ನಿರ್ಬಾಧಿತವಾಗಿರುತ್ತದೆ. ಪಾಪಯುತ ಪದಗಳು ನಮ್ಮ ತುಟಿಯ ಮೇಲೆ ಬರಲಾರದು. ಮೈತ್ರಿಯಿಂದ ಹಾಗೂ ದಯೆಯಿಂದಲೇ ನಾವಿರುತ್ತೇವೆ. ಹೃದಯಪೂರ್ಣವಾಗಿ ಪ್ರೀತಿಯಿಂದಲೇ ಕೂಡಿದ್ದು ಎಲ್ಲ ಬಗೆಯ ದ್ವೇಷಗಳಿಂದ ಮುಕ್ತರಾಗಿರುತ್ತೇವೆ. ನಮ್ಮನ್ನು ಚಿತ್ರಹಿಂಸೆ ಮಾಡುತ್ತಿರುವ ಮನುಷ್ಯನ ಮೇಲೂ ಸಹ ಮೈತ್ರಿಯ ಯೋಚನೆಗಳಿಂದಲೇ ಕೂಡಿರುತ್ತೇವೆ. ಆಳವಾದ, ವಿಶಾಲವಾದ ಹಾಗೂ ಅಪರಿಮಿತವಾದ ಮೈತ್ರಿಯಿಂದ ಕೂಡಿರುತ್ತೇವೆ ಹಾಗೂ ನಮ್ಮ ಮೈತ್ರಿಯು ಸದಾ ಕೋಪದಿಂದ ಹಾಗೂ ದ್ವೇಷಗಳಿಂದ ಮುಕ್ತವಾಗಿರುತ್ತದೆ.
ಯಾವುದೆಲ್ಲವೂ ಜೀವಿಗಳೋ ಅವು ಎಲ್ಲೇ ಇರಲಿ, ಹೇಗೆ ಇರಲಿ, ದುರ್ಬಲವಾಗಿಯೇ ಇರಲಿ ಅಥವಾ ಬಲಾಢ್ಯವಾಗಿರಲಿ, ಉದ್ದವಾಗಿರಲಿ ಅಥವಾ ಬೃಹತ್ತಾಗಿರಲಿ ಅಥವಾ ಹೆಚ್ಚಾಗಿಯೇ ಇರಲಿ, ಗೋಚರವಾಗಲಿ ಅಥವಾ ಅದೃಶ್ಯವೇ ಆಗಿರಲಿ, ಹಾಗೆಯೇ ಹತ್ತಿರದಲ್ಲಿ ವಾಸವಾಗಿರಲಿ ಅಥವಾ ದೂರದಲ್ಲೇ ವಾಸವಾಗಿರಲಿ, ಈಗಾಗಲೇ ಹುಟ್ಟಿರುವುದಾಗಿರಲಿ ಅಥವಾ ಮುಂದೆ ಹುಟ್ಟುವಂಥದ್ದಾಗಿರಲಿ, ಈ ಎಲ್ಲ ಬಗೆಯ ಜೀವಿಗಳು ಸುಖವಾಗಿರಲಿ. ಯಾರು ಸಹಜೀವಿಯಾದ ಯಾರಿಗೂ ಮೋಸ ಮಾಡದಿರಲಿ ಅಥವಾ ಕೀಳಾಗಿ ಕಾಣದಿರಲಿ. ದ್ವೇಷದಿಂದಾಗಲಿ ಅಥವಾ ಹಗೆತನದಿಂದಾಗಲಿ ಯಾರೊಬ್ಬರ ಬಗೆಗೂ ಹಿಂಸೆ ಆಶಿಸದಿರಲಿ. ಹೇಗೆ ಮಾತೆಯೊಬ್ಬಳು ತನ್ನ ಏಕಮಾತ್ರ ಪುತ್ರನನ್ನು ತನ್ನ ಜೀವವನ್ನೇ ತ್ಯಾಗ ಮಾಡಿ ರಕ್ಷಿಸುವಳೋ ಅಂತಹುದೇ ಅಪರಿಮಿತ ಮೈತ್ರಿಯ ಚಿತ್ತವು ಸರ್ವಜೀವಿಗಳ ಮೇಲೂ ಪ್ರಸರಿಸಲಿ. ಹಿಂಸೆಗೆ ಪ್ರತಿಯೊಬ್ಬರೂ ಹೆದರುವರು, ಸಾವಿಗೆ ಪ್ರತಿಯೊಬ್ಬರೂ ಅಂಜುವರು. ತನ್ನಂತೆ ಪರರೂ ಸಹ ಎಂದೆಣಿಸಿ ಯಾರೊಬ್ಬರೂ ಕೊಲ್ಲದಿರಲಿ ಅಥವಾ ಕೊಲ್ಲಿಸದಿರಲಿ. ವ್ಯಕ್ತಿಯು ತನ್ನ ಸುಖವನ್ನು ಅನ್ವೇಷಿಸುತ್ತಾ ಸುಖಾಪೇಕ್ಷೆಯುಳ್ಳ ಪರಜೀವಿಗಳನ್ನು ಹಿಂಸೆಯಿಂದ ದಮಿಸುತ್ತಾನೆಯೋ ಅಂತಹವನು ಮುಂದೆ ಸುಖವನ್ನು ಪಡೆಯಲಾರನು. ನನ್ನ ಮೈತ್ರಿಯು ಪಾದಗಳಿಲ್ಲದ ಸರ್ಪಗಳ ಮೇಲೂ ವಿಸ್ತರಿಸಲಿ. ನನ್ನ ಮೈತ್ರಿಯು ದ್ವಿಪಾದಿಗಳ ಮೇಲೂ ವಿಸ್ತರಿಸಲಿ. ನನ್ನ ಮೈತ್ರಿಯು ಚತುಷ್ಪಾದಿಗಳ ಮೇಲೂ ವಿಸ್ತರಿಸಲಿ. ಜೀವವಿರುವ ಸರ್ವ ಜೀವಿಗಳಿಗೂ ಹಾಗೂ ಸರ್ವ ಸತ್ವಗಳು ಸುಖಿಯಾಗಿರಲಿ, ಅವರಿಗೆ ಯಾವ ಕೆಡಕು ಬಾರದಿರಲಿ. ಹೇಗೆ ನಾನು ದುಃಖ ಮುಕ್ತ ಸುಖವನ್ನೇ ಆಶಿಸುವೆನೋ ಹಾಗೆಯೇ ಸರ್ವಜೀವಿಗಳಿಗೂ ಸಹ ಸುಖವನ್ನೇ ಆಶಿಸುತ್ತೇನೆ. ಮಿತ್ರರಾಗಲಿ, ತಟಸ್ಥರಾಗಲಿ ಅಥವಾ ಶತ್ರುಗಳೇ ಆಗಲಿ, ಈ ನಗರ ಸೀಮೆಯಲ್ಲಿರುವ ಜೀವಿಗಳೇ ಆಗಲಿ ಅಥವಾ ಗಡಿಯಾಚೆಯಲ್ಲಿನ ಜೀವಿಗಳೇ ಆಗಲಿ, ಇಡೀ ಜಗತ್ತಿನ ಜೀವಿಗಳೆಲ್ಲವೂ ಸುಖವಾಗಿರಲಿ. ಮುಗ್ಧನಾಗಿರುವ, ಪರಿಶುದ್ಧನಾದ ಹಾಗೂ ದೋಷರಹಿತನಾಗಿರುವ ಅಂಥವನಿಗೆ ಯಾರಾದರೂ ನೋವನ್ನುಂಟು ಮಾಡಿದರೆ ಹಾಗೆ ಮಾಡಿದಂಥವನಿಗೆ ಪಾಪವು ಗಾಳಿಗೆ ಎದುರಾಗಿ ತೂರಿದ ಧೂಳಿನಂತೆ ಮರಳಿ ಫಲದ ಜೊತೆಗೆ ಬರುವುದು. ಎಲ್ಲ ಜನರೊಂದಿಗೆ ಗೌರವದಿಂದ ಹಾಗೂ ನಿಷ್ಠೆಯಿಂದಿರಬೇಕು. ನಮ್ಮ ಕರ್ಮಗಳಿಗೆ ನಾವೇ ಹೊಣೆಗಾರರು. ಇತರರಿಗೆ ಹಾನಿಯಾಗದಂತೆ ಅಂತಹ ಮಾತುಗಳಲ್ಲೂ ಜಾಗರೂಕನಾಗಿರಬೇಕು. ಒಂದು ವೇಳೆ ನಾವು ಇಡೀ ಲೋಕಗಳಲ್ಲಿನ ನಮ್ಮ ಅರಿವಿನಿಂದ ಪ್ರಯಾಣ ಮಾಡಿದರೆ ಆಗ ಗೊತ್ತಾಗುವುದು ಏನೆಂದರೆ, ಒಬ್ಬನಿಗೆ ತನಗಿಂತ ಪ್ರಿಯರು ಯಾರೂ ಇಲ್ಲ, ಹಾಗೆಯೇ ಪರರಿಗೂ ಅವರಿಗಿಂತ ಪ್ರಿಯರು ಯಾರೂ ಇಲ್ಲ. ಹೀಗಾಗಿ ಯಾವುದೇ ವ್ಯಕ್ತಿಯು ತನ್ನನ್ನು ಪ್ರೀತಿಸುತ್ತಾನೋ ಆತನು ಎಂದಿಗೂ ಪರರನ್ನು ಹಿಂಸಿಸಲಾರನು. ಕೋಪವನ್ನು ಮೈತ್ರಿಯಿಂದ ಗೆಲ್ಲಿರಿ, ಕೆಡುಕನ್ನು ಒಳಿತಿನಿಂದ ಗೆಲ್ಲಿರಿ, ಜಿಪುಣನನ್ನು ದಾನದಿಂದ ಗೆಲ್ಲಿರಿ ಹಾಗೂ ಸುಳ್ಳುಗಾರನನ್ನು ಸತ್ಯದಿಂದ ಗೆಲ್ಲಿರಿ.
ದ್ವೇಷವುಳ್ಳವರ ನಡುವೆ ಸ್ನೇಹದಿಂದಿರೋಣ, ನಿಜಕ್ಕೂ ಸುಖವಾಗಿ ನಾವಿರೋಣ. ದ್ವೇಷವುಳ್ಳವರ ನಡುವೆ ನಾವು ದ್ವೇಷರಹಿತರಾಗಿ ವಿಹರಿಸೋಣ.
Sadhu, sadhu, sadhu.